ಈ ಪರ್ಫಾರ್ಮೆನ್ಸ್ಗೆ ನನಗೆ ಮೆಂಟರಿಂಗ್ ಮಾಡೋದು ಸಖತ್ ಕಷ್ಟ ಆಗಿತ್ತು. ಯಾಕೆ ಅಂತಂದ್ರೆ ಇವನಿಗೆ ಅದಿಲ್ಲ. ಅಲ್ಲ, ನಿಮ್ ನಿಮ್ಗಿದ್ಯಲ್ಲ ಅದಿಲ್ಲ. ಏನಂದ್ರೆ ಆಪರ್ಚುನಿಟಿ ಸಿಕ್ಕಿದ ತಕ್ಷಣ ಹಗ್ ಮಾಡ್ತಿರಲ್ಲ, ಅದಕ್ಕೆ ಏನಂತಾರೆ, ಅದಿಲ್ಲ. ಇದು ಡಾನ್ಸ್, ಕೆಲ್ಸ ಮಾಡ್ಬೇಕು ಕೆಲ್ಸ ಮಾಡ್ಬೇಕು ಅಂತಿರ್ತೀಯಲ್ಲ, ಮಾಡು ಕೆಲ್ಸನ, ಕೊಡು ಕೈನ ಅಂತ ಅವನು ಇಷ್ಟಿಷ್ಟೇ ಮಾಡ್ತಾ ಇದ್ದ. ನಾನು
ಒಂದ್ ನಿಮಿಷ ನಾ ಮನೆಗೆ ಹೋಗ್ತೀನಿ, ಇವಳು ಏನೋ ಹೇಳ್ತಾ. ಹೇಳಮ್ಮ, ಕೆಲ್ಸ ಎಲ್ಲಿವರೆಗೂ ನಿಂತಿತ್ತು?
ಕೆಲ್ಸ ಅಲ್ಲೇ ನಿಂತಿತ್ತು, ಮುಂದೆ ಬರ್ತಾ ಇರ್ಲಿಲ್ಲ. ಅದಕ್ಕೆ ಕಷ್ಟಪಟ್ಟು.
ಮುನ್ನೂರ ಐವತ್ನಾಲ್ ಅರವತ್ನಾಲ್ಕು ದಿನ, ಐವತ್ನಾಲ್ಕ ಅರವತ್ನಾಲ್ಕು, ಸ್ವಲ್ಪ ಮ್ಯಾಥ್ಸ್. ಮುನ್ನೂರ ಅರವತ್ನಾಲ್ಕು ದಿನದಲ್ಲಿ, ಐವತ್ನಾಲ್ಕು ದಿನದಲ್ಲಿ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಈಗ.
ಇದು ನಮ್ ದೇಶ ಅಂದ್ರೆ.
ಖತಮ್,
ಐದಾ ಅಥವಾ ಆರ?
bye bye, tata, good bye, Gaya.
ನಾನು ಹೇಳ್ತಾ ಇದ್ದೀನಿ ಬಿಡಿ ಪಾಪ ನನ್ನನ್ನ. ಮುನ್ನೂರ ಐವತ್ನಾಲ್ಕು ದಿನದಲ್ಲಿ ಇದೊಳ್ಳೆ ತಮಾಷೆ ಆಯ್ತಲ್ಲ. ಓಕೆ, ವರ್ಷ ಇಡೀ ಆಗ್ಬೋದಾ? ವರ್ಷ ಇಡೀ.
ಭಗೀರಥ ಜಯಂತಿ ಮಾಡಿದವರು ನಾವು, ಹೇಮಾರೆಡ್ಡಿ ಮಲ್ಲಮ್ಮನ ಜಯಂತಿ ಮಾಡಿದವರು ನಾವು. ಏನ್ ಮಾಡಿದ್ರಿ? ನಾವು ಬರೀ ಟಿಪ್ಪು ಜಯಂತಿ ಒಂದೇ ಮಾಡಲಿಲ್ಲ, ಕಿತ್ತೂರು ರಾಣಿ ಜಯಮ್ಮನ ಜಯಂತಿ ಮಾಡಿದವ್ರು ನಾವು, ಕಿತ್ತೂರು ರಾಣಿ ಜಯಮ್ಮನ ಜಯಂತಿ ಮಾಡಿದವ್ರು ನಾವು.
ಏಯ್ ಬಾರಲ್ಲೇ.
ಅಣ್ಣ
ಯಾವನ ಟೀಕ್ ಬೆಳಕ ಮತ್ತೆ ಲೈ.
ಅಣ್ಣ ಬೆರಳೊಂಚೂರು ಫ್ರಾಕ್ಚರ್ ಆಗಿತ್ತು, ಡಾಕ್ಟರ್ ಹೇಳವ್ರೆ ಬೆರಳ್ನ ಬಿಸಿ ಜಾಗಕ್ಕಿಡು ಅಂತ.
ತಿಕ್ಕಿಟ್ಕೋ, ಅಲ್ಲಿನ್ನ ಬಿಸಿ ಇರುತ್ತೆ.
ಇಷ್ಟೊತ್ತಲ್ಲೇ ಇತ್ತು, ನೀವು ಟೀ ಕೇಳಿದ್ರಲ್ಲ ಹಂಗೆ ಎತ್ಕೊ ಬಂದ್ಬಿಟ್ಟೆ.
ಮೊದಲು ವಿಡಿಯೋ ನೋಡ್ಕೊಬನ್ನಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go. Sanju ಮತ್ತು ಗೀತಾ, ಬಾಂಡ್ಲಿ ಮತ್ತು ಭೂತ. ಕಣ್ಣುಗಳು ಮಾರಾಟಕ್ಕಿವೆ, ಸಂಪರ್ಕಿಸಿ. ದೇವ್ರೇ, ನಾನೇ ಬರ್ಲಾ ಇಲ್ಲ ನೀನೇ ಕರ್ಕೋತೀಯ?
Kattappa, ನೀನ್ ಎಷ್ಟೇ ಕಾಟ ಕೊಟ್ರು ನಾನಂತೂ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಲ್ಲ.
ಅಣ್ಣವ್ರೆ, ಒಂದ್ ಸ್ಮಾಲ್ ಕೊಡಿ. ತಗೊಳ್ಳಿ ಅಣ್ಣ. ಹಾ ತಗೊಳ್ಳಿ, ಮಿಕ್ಕಿ ಚಿಲ್ಲರೆ ಕೊಟ್ಬಿಡಿ. ಅಯ್ಯೋ ಅಣ್ಣ, ಇಷ್ಟೊಂದ್ ದೊಡ್ಡ ನೋಟ್ ಕೊಟ್ಬಿಟ್ರೆ ಹೆಂಗೆ? ನಾವ್ ಚಿಕ್ಕ ಅಂಗಡಿಯವರು, ಚಿಕ್ಕ ನೋಟ್ ಇದ್ರೆ ಕೊಟ್ಬಿಡಿ. ಪರವಾಗಿಲ್ಲ, ಚಿಕ್ಕ ನೋಟ್ ಐತೆ ತಗೋ. ಮಚ್ಚ, ಅಲ್ಲಿಗ್ ಬತ್ತೀಯಾ? ಹಾ. ಎಲ್ಲಿಗ್ ಬತ್ತೀಯಾ? ಹೌದು, ಕಾಸಾಯ್ತಾ? ಕಾಸಾಯ್ತಾ ನಿನ್ ಹತ್ರ? ಕಾಸಿಲ್ಲ ಅಂದ್ರೆ ಏನು ಬರ್ತೀನಿ ಅಂತೀಯ? ಮಚ್ಚ, ನಾವ್ ನಾಲ್ಕು ಜನ ಇದೀವಿ, ಗಾಡಿ ಒಂದೇ ಒಂದೈತೆ, ಹೆಂಗ್ ಹೋಗೋದು ಇವಾಗ? ಹ್ಮ್. ಏಯ್ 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 ಚಪ್ರಿ ನನ್ ಮಕ್ಳ. ಹಲೋ ಅಲ್ಲ ಮಿಸ್ಟರ್ ಸೂರ್ಯ, ಹೇಳೋ ಕರಿಯಾ. ಏ ಜಾಸ್ತಿ ಮಾತಾಡಬೇಡ ನೀನು, ಎಲ್ಲಿದ್ಯಾ? I am in the center of the cloud and the ಮೋಡ, in the under of the atmosphere ozone layer. ಅದೆಲ್ಲ ಬರ್ತದು ದುಬೈ ಅಮೆರಿಕನಾ? ಈ ಅದೆಲ್ಲ ನಿಂಗೆ ಅರ್ಥ ಆಗಲ್ಲ. ಫೋನ್ ಮಾಡಿದ ಏನ್ ವಿಷಯ ಹೇಳು. ಏ ಇಲ್ಲೊಂಚೂರು ಬೆಂಗಳೂರ್ ಕಡೆ ಬಾ ಬೇಗ. ಏಕೆ? ಏ ಮೊನ್ನೆ ಒಗ್ದಿದ್ ಚಡ್ಡಿ ನಂದು ಒಣಗಾಕ್ದಾಗ ಹೆಂಗೈತೆ, ಇವಾಗ್ಲೂ ಹಂಗೆ ಐತೆ. ನಿನ್ ಕಿತ್ತೋಗಿರೋ ಕಾಚ ಒಣಗ್ಸಕ್ಕೆ ನನ್ ಸಮ್ಮರ್ ಹಾಲಿಡೇಸ್ ಬಿಟ್ಬಿಟ್ಟು ಬೆಂಗಳೂರ್ಗ್ ಬರ್ಬೇಕಾ? ನೀನ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇದ್ಯಾ? Yes bro. Summer holidays March April ಅಲ್ಲಿ ತಾನೇ ಬರೋದು. ಅವಾಗ ನಿಮ್ಗೆ ಬ್ರೋ, ಇವಾಗ ನನ್ಗೆ. ಅದ್ ಸರಿ, ಏನ್ ಮಾಡ್ತೀಯಾ ಸಮ್ಮರ್ ಹಾಲಿಡೇಸ್ ಅಲ್ಲಿ? ನಿದ್ದೆ ಮಾಡ್ತಾ ಇದೀನಿ ಬ್ರೋ. ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯಾ? ಆ ಅವಾಗ್ಲೂ ನಿದ್ದೆನೆ ಮಾಡ್ತೀನಿ ಬ್ರೋ. ಅಯ್ಯ, ನಿನ್ ನಿದ್ದೆಗೆ ನಾನು ಒಣಗದೆ ಇರೋ ಕಾಚ ತುರ್ಕ. ಒಂದ್ ವಾರದಿಂದ ಒಗ್ದಿರೋ ಬಟ್ಟೆಗಳು ಯಾವ್ದು ಒಣಗಿಲ್ಲ ಇಲ್ಲಿ. ಇಡೀ ಬೆಂಗಳೂರು ಬಸ್ಲು ಮನೆ ಆಗೈತೆ. ಅಂಡರ್ ಪಾಸ್ ಓಡಿ ಹೋಗ್ತಾರೆ, ಗಾಡಿಗಳು ಯಾವ್ದು ಆಚೆ ಬರ್ತಾ ಇಲ್ಲ. ಜನ ಚಳಿಲ್ ಸಾಯ್ತವ್ರೆ ಇಲ್ಲಿ, ನೀನ್ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ಯಾ? ಸರಿ ಆಯ್ತು, ನಾನ್ ಬರ್ತೀನಿ ಬ್ರೋ. ಹಾ ಬಾ ಬಾ, ಯಾವಾಗ ಬರ್ತೀಯಾ? ಮಾರ್ಚ್ ಏಪ್ರಿಲ್ ಬರ್ತೀನಿ ಬ್ರೋ. ಫೋನ್ ಇಡ್ಲಾ? ಟಾಟಾ.